नहीं हूँ, आ रहा हूँ, निकल रहा हूँ। जरा पूरे को खड़ा कर ले सब जरा जल्दी।
104.8 ಮಿರ್ಚಿ ಧ್ವನಿ
मैं जा रहा हूँ सामने।
104.8 ಮಿರ್ಚಿ ಕೂಲಿ 104.8 Mirchi.
नहीं हूँ, आ रहा हूँ, निकल रहा हूँ। जरा पूरे को खड़ा कर ले सब जरा जल्दी।
104.8 ಮಿರ್ಚಿ ಧ್ವನಿ
मैं जा रहा हूँ सामने।
104.8 ಮಿರ್ಚಿ ಕೂಲಿ 104.8 Mirchi.
First of all, hi, ಎಲ್ರಿಗೂ ನಮಸ್ಕಾರ. ನಮ್ಮ ಮಿರ್ಚಿ ಕಡೆಯಿಂದ ಇದು ನಮ್ಮ ಟೀಮ್. ಚಿನ್ನಪ್ಪ ಅವರು, ರಾಘಣ್ಣ ಶಾಸ್ತ್ರಿ ಅವರು, ಅರ್ಪಿತಾ ಅಂತ, ಸಂಜನಾ, ವಿವೇಕ್ ಅವರು ಅಂಡ್ ನಯನ. ನಾನು RJ, evening show ಮಾಡ್ತೀನಿ ಅಮಿತ್ ಜೊತೆ 5 ಗಂಟೆಯಿಂದ 9 ಗಂಟೆ ತನಕ, ಬೈಟು ಮಾತು ಅಂತ. ಅಂಡ್ ಈಗ ಮೈಸೂರಲ್ಲಿ ಏನಕ್ಕಿದೀವಿ ಅಂತ ಹೇಳಿದ್ರೆ, ನಮ್ಮ ಮಿರ್ಚಿ ಮಹಾದರ್ಬಾರ್ ನಡೀತಾ ಇರುತ್ತೆ. ಅಂಡ್ ಏನಿದ್ರ ಕಾನ್ಸೆಪ್ಟ್ ಅಂತ ಹೇಳಿದ್ರೆ, ಎಲ್ಲ 9 ಡೇಸ್ ಡಿಫ್ರೆಂಟ್ ಏರಿಯಾಸ್ಗೆ ಹೋಗಿ ನಾವು ಆನ್ ಗ್ರೌಂಡ್ ಆಕ್ಟಿವಿಟಿನ ಕವರ್ ಮಾಡ್ತೀವಿ. ಅಂದ್ರೆ ಲೋಕಲ್ ಟ್ಯಾಲೆಂಟ್ಸ್ ಏನೇನಿದಾರೋ ಅವರನ್ನೆಲ್ಲ ಐಡೆಂಟಿಫೈ ಮಾಡಿ ಒಂದು ಪ್ಲಾಟ್ಫಾರ್ಮ್ ಅನ್ನ ಕೊಡ್ತೀವಿ ಅವ್ರಿಗೆ. ಅಷ್ಟು ಮಾತ್ರ ಅಲ್ಲ, ಆನ್ ಏರ್ ಅಲ್ಲಿ ಕವರ್ ಮಾಡ್ತೀವಿ, ಡಿಜಿಟಲ್ ಅಲ್ಲಿ ಕವರ್ ಮಾಡ್ತೀವಿ. ಅಂಡ್ ಆಲ್ಸೋ ನಾವು ಎಷ್ಟು ಟ್ಯಾಲೆಂಟ್ಸ್ ಇದೆಯೋ ಅಷ್ಟನ್ನು ಐಡೆಂಟಿಫೈ ಮಾಡಕ್ ಟ್ರೈ ಮಾಡ್ತೀವಿ ಬೇಸಿಕಲಿ. ಸೊ ಅದೇ ನಮ್ಮ ಮಿರ್ಚಿ ಮಹಾದರ್ಬಾರ್ ಕಾನ್ಸೆಪ್ಟ್. ಅದು ಬಿಟ್ಟು ನಮ್ಮ ಮಿರ್ಚಿ ಚಾನೆಲ್ ಅಲ್ಲಿ ಈಗ ನಾವು ಬರೀ ರೇಡಿಯೋ ಮಾತ್ರ ಅಲ್ಲ, ಇವನ್ ಡಿಜಿಟಲ್ ಕೂಡ ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂಸ್ ನಡೀತಾ ಇರುತ್ತೆ, ನಮ್ಮ ಸೆಲೆಬ್ರಿಟೀಸ್ ಆಗಿರಬಹುದು. ಅಂಡ್ ಸಾಂಗ್ ಲಾಂಚಸ್ ನಡೀತಾ ಇರುತ್ತೆ ಆನ್ ಏರ್ ಅಲ್ಲಿ. ಸೊ ಹೊಸ ಸಾಂಗ್ ಏನಾದ್ರು ಬಂದ್ರೆ ಅದನ್ನ ಲಾಂಚ್ ಮಾಡ್ತೀವಿ.
ನಮಸ್ಕಾರ. ಫಸ್ಟ್ ಆಫ್ ಆಲ್ ನಿಮ್ಮ ಎಲ್ರಿಗೂ ಮೈಸೂರು ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಮಿರ್ಚಿ ಮಹಾದರ್ಬಾರ್ ಅನ್ನೋದು ನಮ್ಮ ಮಿರ್ಚಿ ಇಲ್ಲಿ ಮೈಸೂರಲ್ಲಿ 2019ರಲ್ಲಿ ಲಾಂಚ್ ಮಾಡಿದ್ವಿ. ಸೊ ಆವಾಗ ನಮ್ಗೆ ಫಸ್ಟ್ ದಸರಾ ಮಾಡ್ಬೇಕಾದ್ರೆ ಯಾವ ತರ ಇಲ್ಲಿದು ಜನರನ್ನ ನಾವು ಎಂಗೇಜ್ ಮಾಡ್ಬೋದು ಅನ್ನೋ ಕಾನ್ಸೆಪ್ಟ್ ಇದ್ ಮಾಡ್ಬೇಕಾದ್ರೆ ಮಿರ್ಚಿ ಮಹಾದರ್ಬಾರ್ ಅನ್ನೋ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡೋಣ, ಈ ತರ ಒಂದು ಕ್ಯಾಂಟರ್ ಟೈಪ್ ಮಾಡಿ ಬ್ರಾಂಡೆಡ್ ವಿತ್ ಸ್ಟುಡಿಯೋ ಎಕ್ಸ್ಪೀರಿಯನ್ಸ್ ಕೊಟ್ಟು ಇಲ್ಲಿ ಈಗ 9 ಡೇಸ್ ಬೇರೆ ಬೇರೆ ರಾಜ್ಯದ ಮೂಲೆ ಮೂಲೆಗಳಿಂದ ಜನಗಳು ಬರ್ತಾರೆ. ಸೊ ಅವ್ರನ್ನೆಲ್ಲ ಯಾವ ತರ ಎಂಗೇಜ್ ಮಾಡಬಹುದು ಅನ್ನೋ ಕಾನ್ಸೆಪ್ಟ್ ಇರ್ಬೇಕಾದ್ರೆ ಈ ಪರ್ಟಿಕ್ಯುಲರ್ ಕಾನ್ಸೆಪ್ಟ್ ಹುಟ್ಕೊಂಡಿದ್ದು. ಸೊ 2019ರಲ್ಲಿ ಸ್ಟಾರ್ಟ್ ಮಾಡಿ ಈಗ ಇದು ಸೀಸನ್ 4 ಮಾಡ್ತಾ ಇದ್ವಿ. 2 ವರ್ಷ ಕೋವಿಡ್ ಇಂದ ನಾವು ಮಾಡಕ್ಕಾಗಿಲ್ಲ, ಬಟ್ ಅದು ಬಿಟ್ಟು ಈಗ ಸೀಸನ್ 4 ಮಾಡ್ತಾ ಇದ್ವಿ. ಸೊ ಈಗ ಕಲ್ಚರಲ್ ಟಚ್ ಅಂತೂ ಮಾಡೇ ಮಾಡ್ತಾರೆ, ಸರ್ಕಾರದ ವತಿಯಿಂದ ಇದು ಮಾಡ್ತಾರೆ. ಅದಕ್ಕೆ ಒಂದು ಎಂಟರ್ಟೈನ್ಮೆಂಟ್ ಟಚ್ ಯಾವ ತರ ಕೊಡ್ಬೋದು, ಸೊ ಜನರನ್ನ ಯಾವ ತರ ಎಂಗೇಜ್ ಮಾಡ್ಬೋದು along without affecting the cultural ಇದು. So cultural places, heritage places, ಈ ಜಾಗಕ್ಕೆ ನಾವು ಹೋಗ್ತೀವಿ. ಬಟ್ ಅದ್ರ ಜೊತೆಗೆ ನಾವು ಆ ಜನರು ಈಗ ಸೇ ಬೇರೆ ಕಡೆಯಿಂದ ಬಂದಿರ್ತಾರೆ, ಅದು ಮೈಸೂರು ಜನತೆನೇ ಇರ್ಬೋದು, ಅವ್ರದ್ದು ಹಳೆ ಬೇರೆ ತರದಲ್ಲಿ ದಸರಾ ಆಚರಣೆ ಮಾಡಿರ್ತಾರೆ. ಅವ್ರ ಹಳೆ ಮೆಮೊರೀಸ್ ಮತ್ತೆ ಈಗಿನ ದಸರಾ ಆಚರಣೆ, ಸೊ ಅವ್ರ ಅನುಭವ, ಇದನ್ನೆಲ್ಲ ನಾವು ರೇಡಿಯೋ ಮೂಲಕ ಓವರ್ ಆಲ್ ಕರ್ನಾಟಕ ಇದಕ್ಕೆ ನಾವು ಕಮ್ಯುನಿಕೇಟ್ ಮಾಡ್ತಾ ಇದ್ವಿ ಬೇಸಿಕಲಿ.